ಇಬ್ಬರ ನಡುವಿನ ಪ್ರೀತಿಯಲ್ಲಿ ಮೂಡಿದ ವಿರಸ ಹಿನ್ನೆಲೆಯಲ್ಲಿ ಪ್ರಿಯತಮೆ ಭವಾನಿ ಎಂಬಾಕೆಯೇ ಪ್ರಿಯಕರನಿಗೆ ಚಾಕುವಿನಿಂದ ಬಲವಾಗಿ ಇರಿದು ಪರಾರಿಯಾಗಿರುವ ಸಿನಿಮೀಯ ಘಟನೆ ನಗರದ ಬಿಎಂ ರಸ್ತೆಯಲ್ಲಿರುವ ಪ್ರತಿಷ್ಠಿತ ಖಾಸಗಿ ಹೋಟೆಲ್ ಎದುರು ನಡೆದಿದೆ. ಇರಿತಕ್ಕೆ ಒಳಗಾಗಿರುವ ಯುವಕ ಮನುಕುಮಾರ್ ಸ್ಥಿತಿ ಗಂಭೀರವಾಗಿದ್ದು ನಗರದ ಹಿಮ್ಸಾಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾನೆ. ತಾಲೂಕಿನ ಎ ಗುಡುಗನಹಳ್ಳಿ ಗ್ರಾಮದ ಮನುಕುಮಾರ್ ಹಾಗೂ ಭವಾನಿ ಪರಸ್ಪರ ಪ್ರೀತಿಸುತ್ತಿದ್ದರು. ಜೊತೆಯಲ್ಲಿಯೇ ವಿದ್ಯಾಭ್ಯಾಸ ಮಾಡಿದ್ದರಿಂದ ಕ್ರಮೇಣ ಇಬ್ಬರ ನಡುವೆ ಪ್ರೀತಿ ಮೂಡಿತ್ತು. ಪರಸ್ಪರ ಪ್ರೀತಿಸಿ ಮದುವೆಯಾಗಲು ನಿರ್ಧರಿಸಿದ್ದರು. ಮನುಕುಮಾರ್ ಹಾಸನದಲ್ಲಿ ಹಾರ್ಡ್ವೇರ್ ಮತ್ತು ಪ್ಲೈವುಡ್ ಅಂಗಡಿ ಇಟ್ಟುಕೊಂಡಿದ್ದ. ಈ ನಡುವೆ ಕೆಲ ದಿನಗಳಿಂದ ಇಬ್ಬರ ನಡುವೆ ಮನಸ್ತಾಪ ಮೂಡಿ ಪರಸ್ಪರ ದೂರಾಗಿದ್ದರು. ನಿನ್ನೆ ರಾತ್ರಿ ಹೊಸ ವರ್ಷಾಚರಣೆಗೆ ಸ್ನೇಹಿತರ ಜೊತೆ ಖಾಸಗಿ ಹೋಟೆಲ್ಗೆ ಮನುಕುಮಾರ್ ಬಂದಿದ್ದ. ಈ ವಿಷಯ ತಿಳಿಸಿದ್ದ ಭವಾನಿ ಪ್ರಿಯಕರನಿಗೆ ಪದೇ ಪದೇ ಕಾಲ್ ಮಾಡಲು ಆರಂಭಿಸಿದ್ರು. ಆತ ಫೋನ್ ರಿಸೀವ್ ಮಾಡದೇ ಇದ್ದಾಗ, ಮಾಡಿದ್ರು ಸರಿಯಾಗಿ ಮಾತನಾಡದೇ ಇದ್ದಾಗ ತಡರಾತ್ರಿ 12:30ಕ್ಕೆ ಭವಾನಿಯೇ ಹೋಟೆಲ್ ಬಳಿ ಬಂದು ನಿಂತಳು. ಅಲ್ಲೇ ಬಿದ್ದಿದ್ದ ಎಂಟ್ರಿ ಪಾಸ್ ಹಾಕಿಕೊಂಡು ಗೇಟ್ ಒಳಗೂ ಹೋದ್ಲು. ಅದೇ ವೇಳೆಗೆ ಮನುಕುಮಾರ್ ಗೇಟ್ ಬಳಿ ಆಗಮಿಸಿದ. ನೋಡ ನೋಡುತ್ತಲೇ ಒಬ್ಬರ ನಡುವೆ ಮಾತಿಗೆ ಮಾತು ಶುರುವಾಗಿದೆ. ಕಡೆಗೆ ಜಗಳಕ್ಕೂ ಇಳಿದ್ರು. ಮನುಕುಮಾರ್ ಜೊತೆಯಲ್ಲಿದ್ದ ಸ್ನೇಹಿತರು ಜಗಳ ಬಿಡಿಸಲು ಮುಂದಾದರೂ ಪ್ರಯೋಜನ ಆಗಲಿಲ್ಲ. ಈ ವೇಳೆ ಸಿಟ್ಟಿಗೆದ್ದ ಭವಾನಿ ಏಕಾಏಕಿ ಚಾಕುವಿನಿಂದ ಮನುಕುಮಾರ್ಗೆ ಇರಿದಿದ್ದಾಳೆ. ಇದಕ್ಕಾಗಿ ಮೊದಲೇ ಸಿದ್ಧತೆ ಮಾಡಿಕೊಂಡು ಬಂದಿದ್ದಳು ಎನ್ನಲಾಗಿದೆ. ಕೂಡಲೇ ಕುಸಿದು ಬಿದ್ದ ಮನುಕುಮಾರ್ನನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿದ್ದು ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಬಡಾವಣೆ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ.
ಸರಿ ಕಣಮ್ಮ ಅಂದ. ಬೇಡ ಕಣ್ ಬಾರಪ್ಪ ಅಂದ. ಅಮ್ಮ ಬರ್ತೀನಿ ಕಣಮ್ಮ, ಹೋಯ್ ಪಾರ್ಟಿ ಅಲ್ವನಮ್ಮ ಬರ್ತೀನಿ ಅಂತ ಹೇಳ್ದ. ಆಮೇಲೆ ರಾತ್ರಿ 11:30ರಲ್ಲಿ ಫೋನ್ ಮಾಡ್ದೆ. ಅಮ್ಮ ಬಿಟ್ಟು ಅವಳು ಟಾರ್ಚರ್ ಕೊಡ್ತಾಳೆ ಕಣಮ್ಮ ಅವಳು ಸಖತ್ತಾಗಿ, ನನಗೆ ಕಾನ್ಫರೆನ್ಸ್ ಹಾಕಿ ಮಾತಾಡಮ್ಮ ಬೈಯಮ್ಮ ಅಂತ ಅಂದ. ಯಾಕೆಲ್ಲ ಹುಡುಗಿ ನೀ ಏನಕ್ಕೆ ಅಲ್ಲ ಅಂದಮೇಲೆ ನನ್ನ ಮಗನ ಸುದ್ದಿ ಯಾಕೆ ಒಯ್ದೆ ಅಂದರೆ ಅವನು ಕೆಟ್ಟ ಕೆಟ್ಟದಾಗಿ ಬೈತಿದ್ದ. ಬೇಡ ಕಣಮ್ಮ, ನೀನು ಸವಾಸ ಬೇಡ ಕಣ್ ಬಾರೋ, ನಿನಗೆ ಬೇಡ, ನಾನು ಹೇಳ್ತೀನಿ ಕೇಳಪ್ಪ ಅಂದೆ. ಸರಿ ಕಣಮ್ಮ ಅಂದೆ. ಆಮೇಲೆ ನನ್ನ ದೊಡ್ಡ ಮಗನಿಗೆ ಅಪ್ಪ ನೋಡೋ ಫೋನ್ ಮಾಡ್ತಾಳೆ ಅಂತಂದೆ. ಅಷ್ಟೊತ್ತಿಗೆ ಅವ್ನು ಹೋಗವತ್ತಿಗೆ ಏನು ಮಾಡಿದ, ಚಾಕು ಯಾರಿಗೆ?
ಯಾರು ಫೋನ್ ಮಾಡಿದ್ದು? ನೀವು ನಿಮ್ಮ ಮಗು ಫೋನ್ ಮಾಡ್ತಿದ್ದಾರೆ, ಏನು ಹೆಸರು ಅವ್ರದ್ದು?
ಅವಳು ಭವಾನಿ ಅಂತವ.
ನಿಮ್ಮೂರ?
ಹ್ಞೂ, ಗುಡುಗ್ನಳ್ಳಿ, ಗುಡುಗ್ನಳ್ಳಿ.
ಈಗ ನಿನ್ನೆ ಏನಾಯ್ತಂತೆ ಅಶೋಕ ಹೋಟ್ಲಲ್ಲಿ?
ಏನಾಯ್ತು?
ಏನು ಅಂತ ಗೊತ್ತಿಲ್ಲ. ಇವನು ಪಾರ್ಟಿಗೆ ಹೋಗಿದ್ದ.
ಹಾಂ.
ಅವಳೇನೋ ಫೋನ್ ಮಾಡ್ತಾಳೆ, ನಾನು ಸಖತ್ತಾಗಿ ಫೋನ್ ಏನೋ ತೆಗ್ದಿಲ್ಲ ಅಂತ ಸಖತ್ತಾಗಿ ಗಲಾಟೆ ಮಾಡಿದ್ಲಂತೆ. ಅವ್ನು ಫೋನ್ ತೆಗ್ದು ಇವನು ಬೈದವನೆ, ಅವಳು ಬೈದವಳೆ ಸಖತ್ತಾಗಿ. ಆಮೇಲೆ ನನಗೆ ಫೋನ್ ಮಾಡ್ದೆ, ಅಮ್ಮ ನೋಡಮ್ಮ ಬೇಡ ಅಂದ್ರೆ ಕೇಳ್ತೀಯ, ನೀನು ಹೇಳಿದ ಮಾತು ಕೇಳಲ್ವ ಅಂತೀಯ ನನ್ನ ಮಗ, ನೋಡಮ್ಮ ಕಾನ್ಫರೆನ್ಸ್.
ಹುಡುಕಿ ಬಂದಿರೋದು ಎಲ್ಲ ಹುಡುಕಿ ಬಂದು ಅವ್ನು ಫಸ್ಟೇ ಹೋಗ್ಯಾನೆ. ಇವ್ಳು ಟಿಕೆಟ್ ಅಂತ ಅಂದಿಲ್ಲ, ಹೊರಗಡೆ ಇದ್ದು ಕಾದಾಳೆ. ಕಾದು 10-11 ಗಂಟೆ ಆದಮೇಲೆ ಹಂಗೆ ಹುಡುಗಿಸಿ ಒಳಗೆ ಹೋಗಿರೋದು. ಹೋಗಿ ಹುಡುಕಿ ಗಲಾಟೆ ಮಾಡ್ತಿರೋದಲ್ಲ ಅವನ ಜೊತೆ.
ಹ್ಞೂ.
ಬರ್ಬೇಕಾದ್ರೆ ನಾನೇ ಕರ್ಕೊ ಬರ್ತಿದ್ದೆ, ನನ್ನ ಎದುರಿಗೆ ಚುಚ್ಚಿದ್ಲು ಚಾಕು.
ಯಾರು?
ಅವಳು ಭವಾನಿನ ನನ್ನ ತಮ್ಮನ.
ಏನು ಲವ್ ಗಿವ್ ಮಾಡ್ತಿರೋದು?
ಅದೇನಪ್ಪ, ಅದೇನು ಗೊತ್ತಿಲ್ಲ ನಂಗೆ, ಅದೇನು ಮಾಡ್ತಾರೆ ಏನಂತ ಗೊತ್ತಿಲ್ಲ. ಒಂದೇ ಕ್ಲಾಸ್ಮೇಟ್ ಒಟ್ಟಿನಲ್ಲಿ.
ಎಷ್ಟು ಗಂಟೆಲಿ ಚುಚ್ಚಿದ್ದು?
12:30ರಲ್ಲಿ, 12:30.
12:30. ಈಗ ಡಾಕ್ಟ್ರ್ ಏನು ಹೇಳ್ತಿದ್ದಾರೆ ಹುಡುಗಿದು?
ಡಾಕ್ಟ್ರಿಗೆ ಒಂಚೂರು ಸೀರಿಯಸ್ ಐತೆ, ಒಂಚೂರು ಚೆಕ್ ಮಾಡ್ಬೇಕು ಅಂತ ಹೇಳ್ತಾರೆ.
ಏನು ಚಾಕು ತಗೊಬಂದಿದ್ರ ಹುಡುಗಿ?
ಚಾಕು ಜೋಬಲ್ಲಿ ಇಟ್ಕೆ ಬಂದಿದ್ದ ಅವಳೆ.
ಎಲ್ಲಿ ಪಾರ್ಟಿ ನಡೀತಿದೆಯಲ್ಲ ಅಶೋಕ ಹೋಟ್ಲ್ ಒಳಗಡೆ.
ಅಶೋಕ ಇದ್ರಲ್ಲಿ ಹೋಟ್ಲಲ್ಲಿ, ಅಶೋಕ ಹೋಟ್ಲ್ ಒಳಗಡೆನೆ.
ಹಾಂ.
ಆಮೇಲೆ ಪೊಲೀಸ್ನವರೆಲ್ಲ ಅಲ್ಲೇ ಇದ್ರು, ಅವರೇ ಬಂದರು. ಆಮೇಲೆ ಅವರೇ ಒಬ್ಬರು ಕರ್ಕೊಬಂದು ಅಡ್ಮಿಟ್ ಮಾಡಿದ್ರು.
ಹಾಂ.
ಅಲ್ಲ, ಇಬ್ರು ಒಟ್ಟಿಗೆ ಹೋಗಿದ್ರ ಅಥವಾ ಹೆಂಗೆ?
ಇಲ್ಲ, ಬೇರೆ ಬೇರೆ ಹೋಯ್ತು. ಫಸ್ಟೇ ಹೋಯ್ತು, ಅವಳು ಹುಡುಕಿ ಹೋಗಿರೋದು ಕೊನೆಗೆ. ಇವ್ನು ಫಸ್ಟೇ ಪಾರ್ಟಿಗೆ ಹೋಯ್ತ.
ಅವ್ರಿಗೆ ಎಂಟ್ರಿ ಇತ್ತಾ?
ಅವ್ರಿಗೆ ಎಂಟ್ರಿ ಇಲ್ಲ, ಅವಳಿಗೆ ಇರಲಿಲ್ಲ.
ಮತ್ತೆ ಹೆಂಗ್ ಹೋಗಿದ್ರು?
ಹೆಂಗೆ? ಅವಳು ಹೆಂಗೆ ಹೋದ್ಲು ಅಂತ ಗೊತ್ತಿಲ್ಲ. ಎಲ್ಲ ಹೊರಗಡೆ ಬರ್ತಾರಲ್ಲ, ಯಾರ್ದೋ ಪಾಸ್ ಇಸ್ಕೊ ಹೋಗಿ ಬ್ಯಾಟ್ ಇಸ್ಕೊಂಡು ಒಳಗೆ ಹೋಗಿರೋದು ಕೊನೆಗೆ 12 ಮೇಲೆ.
ಅವರು ಇಬ್ಬರು ಲವ್ ಮಾಡ್ತಾ ಇದ್ರಾ?
ಅದೇನಪ್ಪ, ಅದೇನು ಗೊತ್ತಿಲ್ಲ. ಲವ್ ಮಾಡ್ತಾರೆ ಮಾಡ್ತಾರೆ.